ನಿಮ್ಮೆಲ್ಲರಲ್ಲೂ ಇರುವಂಥ ಕ್ಯೂರಿಯಸ್ ಕ್ವೆಶನ್ ಏನಂದರೆ, ಮನೆ ಕಟ್ಸೋಕ್ಕೆ ಎಷ್ಟು ಖರ್ಚಾಯಿತು ಅಂತ.
ಅದನ್ನೇ ಹೇಳ್ತಾ ಇದ್ರು, ಕಲಿಬಾರ್ದು ಈ ತರ ಕಲೆ ಎಲ್ಲ, ಕಲ್ತ್ರೆ ಎಲ್ಲೋದ್ರೂ ಫ್ರೀ ಇರಲ್ಲ.
ಕೈನ ಮಿಕ್ಸ್ ಮಾಡ್ಬಿಟ್ರೆ ಹಿಂದಕ್ಕೆ ಖಾಲಿ ಆಗ್ಬಿಡ್ಬೇಕು ಮತ್ತೆ. ಪುರುಷ ಮಹಾಗಣಪತಿ ಮೃತ್ಯುಂಜಯ ಎಲ್ಲರನ್ನೂ ಕೂಡ ಮನಸ್ಪೂರ್ವಕವಾಗಿ ಪ್ರಾರ್ಥನೆ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. Last ವ್ಲಾಗ್ನಲ್ಲಿ ನಾವು ಗಣಹೋಮ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಆ್ಯಂಡ್ ಇದು ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ, because ಹೋಮ ಪೂರ್ತಿ ವಿಡಿಯೋ ಹಾಕ್ಬಿಟ್ರೆ ನಿಮಗೆ ಫುಲ್ ಬೋರ್ ಹೊಡ್ಬಿಡುತ್ತೆ ಅಂತ. ಸೊ ಹೋಮ ಆದಮೇಲೆ ನಾವೇನೆಲ್ಲ ಮಾಡಿದ್ವಿ ಅನ್ನೋದು ಈ ವ್ಲಾಗ್ನಲ್ಲಿರುತ್ತೆ. ಈ ಒಂದು ಹೋಮ ಸ್ಟಾರ್ಟ್ ಆಗಿದ್ದು I think seven seven thirty ಆ ಥರ ಸ್ಟಾರ್ಟ್ ಆಗಿರುತ್ತೆ ಆ್ಯಂಡ್ ಮುಗಿಯೋ ಅಷ್ಟರಲ್ಲಿ ಟೆನ್ ಥರ್ಟಿ ಆಗಿತ್ತು. I mean ಒಂದೇ ಜಾಗದಲ್ಲಿ ನಾನು ಇಷ್ಟೊತ್ತು ಕುತ್ಕೊಂಡು ಸ್ವಲ್ಪ ಕಷ್ಟ ಆಯಿತು, because ನಾನು ಒಂದೇ ಜಾಗದಲ್ಲಿ ಅಷ್ಟೊತ್ತವರೆಗೂ ಕುತ್ಕೊಳ್ಳಲ್ಲ, ಯಾವಾಗ ನೋಡಿದ್ರು ಅಲ್ಲಿ ಇಲ್ಲಿ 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 ಅಂತ ನೆಗಿತಾ ಇರ್ತೀನಿ. ಸೊ ಅಲ್ಲಿ ಅಷ್ಟೊತ್ತವರೆಗೂ ಕುತ್ಕೊಂಡು ಪೂಜೆ ಮಾಡಬೇಕಾದ್ರೆ ನಂಗೊಂದು <laughs> ನಂಗೊಂದು ಸ್ವಲ್ಪ ಹೊತ್ತಿಗೆ ನಿದ್ದೆನೇ ಬಂದ್ಬಿಟ್ಟಿದ್ದು. ನಾನು ಲಿಟ್ರಲಿ ತುಗುಡಿಸ್ತಾ ಇದ್ದೆ, ನಮ್ಮ ಮಮ್ಮಿ ಹಿಂದೆಯಿಂದ ಚೂಡ್ತಾಯಿದ್ರು, ಯಾಕೆ ಮನ್ಕೋತಾ ಇದೆಯಾ, ಪೂಜೆ ನಡೀತಾ ಇದೆ, ಮುಂದೆ ಹೋಮ ನಡೀತಾ ಇದೆ ಅಂತ. ಆ್ಯಂಡ್ thank god ನಾನು ಎಷ್ಟೊಂದು ಹೋಮನ ನೋಡಿದ್ದೀನಿ ಆ್ಯಂಡ್ ಎಷ್ಟು ಹೊಗೆ ಇರುತ್ತೆ ಅಲ್ಲಿ, ಸಿಕ್ಕಾಪಟ್ಟೆ ಹೊಗೆ ಇರುತ್ತೆ. But I am so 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 grateful, ನಾವು ಹೋಮ ಮಾಡಬೇಕಾದ್ರೆ ಅಷ್ಟೊಂದು ಹೊಗೆ ಇರಲಿಲ್ಲ. ಸಚ್ ಅ ಸೇವಿಯರ್, ಯಾಕಂದರೆ ನನಗೂ ಹೊಗೆಗೂ ಅಷ್ಟೊಂದು ಆಗಿ ಬರಲ್ಲ. ಸಾಂಬ್ರಾಣಿ ಎಲ್ಲ ನಮ್ಮ ಮನೇಲಿ ಹಾಕಿದ್ರೆ ನಾನು ಮನೆಯಿಂದ ಆಚೆನೇ ಇರ್ತೀನಿ, ಒಳಗಡೆನೇ ಬರಲ್ಲ. ಸೊ I'm super grateful, ಅಷ್ಟೊಂದು ಹೊಗೆ ಇರಲಿಲ್ಲ ನಾವು ಮಾಡಿದ ಹೋಮನಲ್ಲಿ.
ಸರ್ವೇಶ್ವರಾಯ ನಮೋ ನಮಃ. ಎಷ್ಟಾಯ್ತು? ಸಾಕಾಯ್ತಾ? ಐದು. ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮಕದೇವತಾಭ್ಯೋ ನಮಃ. ಅಗ್ನಿಷ್ಟಿಕಾಂತಾಯ ನಮೋ ನಮಃ. ಐದು ಜನ ಒಟ್ಟಿಗೆ ಹಿಡ್ಕೊಂಡು ಮಾಡಿ, ಐದು ಜನ ಒಟ್ಟಿಗೆ ಹಿಡ್ಕೊಂಡು ಮಾಡಿ. ನಮೋ ದೇವತಾಭ್ಯೋ ನಮಃ. ಓಂ ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ. ವಿಘ್ನರಾಜಾಯ ವಿನಾಯಕಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ಓಂ ಭೂರ್ಭುವಸ್ವರೋಂ ಸರ್ವೇಶ್ವರಾಯ ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮಸ್ಕಾರ ಮಾಡ್ಕೊಳ್ಳಿ ಮುಟ್ಬಿಟ್ಟು. ಅಗ್ನಿದೇವಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಓಂ ದೇವತಾಭ್ಯೋ ನಮಃ. ಅಗ್ನಿದೇವ ಪ್ರತಿಷ್ಠಾಪನಂಚ ಕರಿಷ್ಯೆ. ಓಂ ನಮೋ ನಮಸ್ತುಭ್ಯಂ. ಎಲ್ಲ ಹೇಳ್ಕೊಳ್ಳಿ. ಇಟ್ಕೊಂಡು ಮನೆ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಕುಲದೇವರನ್ನ, ಕುಲದೇವಿ, ಕ್ಷೇತ್ರ ಪುರುಷ, ಮಹಾಗಣಪತಿ, ಮೃತ್ಯುಂಜಯ ಎಲ್ಲರನ್ನೂ ಕೂಡ ಮನಸ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ಅಗ್ನಿಷ್ಟಿಕೆಯನ್ನು ಅಗ್ನಿ ಮೂಲ ಇಡಿ. ಮೂರು ಸರಿ ಇಟ್ಟು ಎತ್ತಿ ಆಮೇಲೆ ಅಗ್ನಿ ಮೂಲ ಇಡಿ, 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 ಕೆಳಗಡೆ ಇಡಿ, ಇಡಿ, ಹಾಕ್ಬೇಡಿ, ಇಡಿ. ಇಟ್ಬಿಟ್ಟು ಮೂರು ಸರಿ ಇಡಿ, ಎತ್ಬಿಟ್ಟು ಮೂರು ಸರಿ ಇಡಿ. ಹ್ಞೂ ಅಗ್ನಿ ದೇವಾಯ ನಿಧಾನಕ್ಕೆ ಹಾಕ್ಬೇಕು, ಬೆಂಕಿ ಆರಬಾರ್ದು. ಮಧ್ಯ ಮಧ್ಯ ಮಧ್ಯ.
ಕರ್ಪೂರ ಇರುತ್ತಲ್ಲ.
ಹಾಕಿ ಹಾಕಿ ಎಲ್ಲ ಎಲ್ಲ ಜೋರಾಗಿ. ಓಂ ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಓಂ ಭುವಃ ಸ್ವಾಹ, ಓಂ ಭೂರ್ಭುವಃ ಸ್ವಾಹ, ಓಂ ಸುವಃ ಸ್ವಾಹ, ಓಂ ಭೂರ್ಭುವಸ್ವರೋಂ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತೆ ಸ್ತುಂ ಶ್ರೀ ವಿನಾಯಕಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ವಿಘ್ನೇಶ್ವರಾಯ ನಮೋ ನಮಃ. ಅಗ್ನಿದೇವಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಅಗ್ನಿಸ್ವರೂಪೋ ನಮೋ ದೇವತಾಭ್ಯೋ ನಮಃ. ದೇವಾದಿದೇವಾಯ ದೈವಸ್ವರೂಪಾಯ ಸರ್ವಾತ್ಮಕಾಯ ನಮೋ ನಮಃ. ಓಂ ಶ್ರೀ ಅಗ್ನಿದೇವ
ನಾನು ಹೇಳ್ದಂಗೆ ವೆರಿ ಸಿಂಪಲ್ ಊಟ ಇಡ್ಸಿದ್ವಿ ರಾ ನೈಟ್ನಲ್ಲಿ. ಅನ್ನ, ರಸಮ್ ಮತ್ತು ಸಂಡಿಗೆ ಅಷ್ಟೇ. ನಾವು ಇದನ್ನು ತಿನ್ನೋಕ್ಕಾಗಲಿಲ್ಲ, because ನಮ್ಮ ದೊಡ್ಡಪ್ಪ ಹೇಳಿದ್ರು ಊಟನ ಅವಲಕ್ಕಿ ಮತ್ತು ಮೊಸರು ತಿನ್ನಿ ಅಂತ. ಅನ್ನ ತಿನ್ಬೋದು ಅಂತ ಹೇಳಿದ್ರು, ಬಟ್ ಸ್ಟಿಲ್ ನಾನು ಮಮ್ಮಿ ಅವಲಕ್ಕಿ ಮತ್ತು ಮೊಸರನ್ನ ಕಲ್ಸ್ಕೊಂಡು ಅದ್ರ ಜೊತೆ ಉಪ್ಪಿನಕಾಯಿ ಹಾಕೊಂಡು ತಿಂದ್ವಿ. And to my surprise it was actually tasty, ಚೆನ್ನಾಗಿತ್ತು. ಅವಲಕ್ಕಿನೂ ಬೇಗ ನೆಂದ್ಬಿಡ್ತು ಮೊಸರಿನಲ್ಲಿ, ತುಂಬ ಟೇಸ್ಟಿಯಾಗಿತ್ತು ತಿನ್ನೋಕ್ಕೆ. ನಂಗೆ ಮೊದಲೇ ಮೊಸರನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸೊ ತಿಂದೆ. ಅದಾದಮೇಲೆ ನಾವು ಅದು ಆವಾಗ ಅವಲಕ್ಕಿ ಮೊಸರನ್ನ ತಿಂದಮೇಲೆ ನೆಕ್ಸ್ಟ್ ಡೇ ಆಲ್ಮೋಸ್ಟ್ ಮೂರು ಗಂಟೆಗೇನೋ ನಾವು ಊಟ ಮಾಡಿದ್ದು. ಆ್ಯಂಡ್ ನಮ್ಮ ಚಿಕ್ಕು ಚಿಕ್ಕಮ್ಮ ಏನಿದ್ದಾರೆ ಅವರು ಲಾಸ್ಟ್ ವ್ಲಾಗಲ್ಲೂ ಅಷ್ಟೊಂದು ಕಾಣಿಸಿಲ್ಲ, ಈ ವ್ಲಾಗಲ್ಲೂ ಅಷ್ಟೊಂದು ಇವಾಗ ಹೋಮ ನಡಿಬೇಕಾದ್ರೆ ಕಾಣಿಸಲ್ಲ. ಯಾಕಂದರೆ ಅವ್ರಿಗೆ ನಮ್ಮ ಮಮ್ಮಿ ಆಚೆ ಕಡೆ ಕೆಲ್ಸಕ್ಕೆ ಕಳಿಸಿದ್ರು, ಅಂದರೆ ಅದು ಇದು ತೊಗೊಂಬರೋದಿರುತ್ತಲ್ಲ ಲಾಸ್ಟ್ ಮಿನಿಟು, ಏನೇನೋ ಸಾಮಾನೆಲ್ಲ ತೊಗೊಂಡು ಬರಬೇಕಾಗಿತ್ತು. ಸೊ ಅದಕ್ಕೆ ಅವ್ರನ್ನ ರಾಮನಗರಕ್ಕೇನೋ ಕಳಿಸಿದ್ರು. ಸೊ ಅವರು ಮೋಸ್ಟ್ ಆಫ್ the ವ್ಲಾಗಲ್ಲಿ ಇರಲಿಲ್ಲ ಪಾಪ. ನಿನ್ನೆ ಅದನ್ನೇ ಹೇಳ್ತಾಯಿದ್ರು ನನಗೆ, ಎಷ್ಟೊಂದು ವ್ಲಾಗಲ್ಲಿ ನಾನು ಇಲ್ಲ ಅಂತ. And I'm so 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 super thankful ಗೊತ್ತಾ, ಚಿನ್ನು ಆಗಲಿ ರೋಹನ್ ಆಗಲಿ, ಸೋನು ವೀಡಿಯೋ ಮಾಡಿಲ್ಲ ಅನ್ಸುತ್ತೆ, ಬಟ್ ಚಿನ್ನು ಆಗಲಿ ರೋಹನ್ ಆಗಲಿ ಕಿಟಕಿ ಹಿಂದಗಡೆ ಎಲ್ಲ ಹೋಗಿ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಅವ್ರು ಹಾಗೆ ತೆಗ್ದಿದ್ದು. ಬ್ಯಾಕ್ ಸೈಡ್ ಕಿಟಕಿಯಿಂದ ಹೋಗಿ ಕಿಟಕಿ ಒಳಗಡೆಯಿಂದ ಕೈ ಹಾಕಿ video, like they know how important ಇದು ವ್ಲಾಗಲ್ಲಿ ಹಾಕೋದು ಆ್ಯಂಡ್ ನನಗೆ ಎಷ್ಟು ಇಂಪಾರ್ಟೆಂಟ್ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಅಂತ. ಸೊ ಅವ್ರು ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ರು. ಆ್ಯಂಡ್ ಆಲ್ರೆಡಿ ನಾನು ರೋಹನ್ಗೆ ಎಷ್ಟೊಂದು ಸಲ thanks ಹೇಳಿದ್ದೀನಿ, ಚಿನ್ನುಗೆ ಹೇಳೋಕ್ಕಾಗಲಿಲ್ಲ, ಬಟ್ ಸ್ಟಿಲ್ ಈ ವ್ಲಾಗ್ ಮುಖಾಂತರ ಹೇಳ್ತಾ ಇದ್ದೀನಿ ಅವರಿಬ್ರಿಗೂ ಸಿಕ್ಕಾಪಟ್ಟೆ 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 thanks. ಇದೆಲ್ಲ ಕ್ಲಿಪ್ಪಿಂಗ್ ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣನೇ ಅವರು. ನಾನು ಫಸ್ಟೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ ಚಿನ್ನು ಕೈಲಿ ಕೊಡಬೇಕು ಫೋನ್ನ ಅಂತ. ಆ್ಯಂಡ್ ಚಿನ್ನು ಇಬ್ಬರು ರೋಹನ್ ಇಬ್ಬರೂ ಮೇನ್ ಮ್ಯಾನೇಜ್ ಮಾಡಿದ್ರು ಎಲ್ಲ ವ್ಲಾಗ್ ಕ್ಲಿಕ್ ಮಾಡೋಕ್ಕೆ. ಇಲ್ಲಿಂದ ನಾನು ಹೋಮಾನ ಎಲ್ಲನೂ I keep it raw, I promise. So ನೀವು ಎಂಜಾಯ್ ಮಾಡಿ ಹೇಗಿರುತ್ತೆ ಅಂತ.
ಪೂರ್ಣಾಹುತಿಂ ಸಮರ್ಪಯಾಮಿ. ನಮೋ ದೇವತಾಭ್ಯೋ ನಮಃ. ಅಕ್ಷತೆ
ಅಕ್ಷತೆ ತಟ್ಟೆ ಐತೆ ನೋಡಿ.
ಭ್ಯೋ ನಮಃ. ಸರ್ವ ಹವನಂ ಪೂರ್ಣಾಂಚಾಯ ನಮಸ್ತುಭ್ಯಂ ಸರ್ವಪೂರ್ಣಫಲಪ್ರಾಪ್ತಿರಸ್ತು. ಯಾ ದೇವತಾಭ್ಯೋ ನಮಃ. ಪೂರ್ಣಾಹುತಿಂ ಚ ಕರಿಷ್ಯೆ. ಯಾ ದೇವಾದಿದೇವಾಯ ದೈವಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ತ್ಯಾ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಏಕದಂತಂ ಉಪಾಸ್ಮಹೇ. ಓಂ ಶ್ರೀ ಕುಲದೇವತಾ ವೆಂಕಟರಮಣ ಸ್ವಾಮಿ ದೇವತಾಭ್ಯೋ ನಮಃ. ಕುಲದೇವಿ ಕೊಲ್ಲೂರು ಚೆಲ್ಲ ಚೆಲ್ಲಮ್ಮಾಯ ನಮಃ. ಕುಲದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಶ್ರೇಷ್ಠಭಾಗ್ಯ ಮೂಗೂರು ಮಾರಿಯಮ್ಮಾಯ ನಮೋ ನಮಃ. ಗ್ರಾಮದೇವತಾ ಮಾರಿಯಮ್ಮ ತಾಯಿಯೇ ನಮಃ. ವಾಸ್ತುಪುರುಷಾಯ ನಮಃ. ವಾಸ್ತುದೈವಾಯ ನಮಸ್ತುಭ್ಯಂ ಸರ್ವದೇವತಾ ಟ್ರೈನ ಮಿಸ್ ಮಾಡ್ಬಿಟ್ರೆ ಖಾಲಿ ಆಗ್ಬಿಡ್ಬೇಕು ಮತ್ತೆ.
ಎಲ್ರದು. ಚಿಮ್ಸ್ಬೇಕಾ?
ಏನಣ್ಣ?
ಅದ್ರ ಮೇಲೆ ಹಾಕಿ.
ಮಧ್ಯೆ ಮಧ್ಯೆ ಉಯ್ಯಮ್ಮ.
ಒಂದೊಂಚೂರು ಉಯ್ಕೊಂಡ್ ಬಾರ.
ಹಾಂ, ಮೂರು ಮೂರು ಸರಿ ಹಾಕಿ, ಮೂರು ಮೂರು ಸರಿ ಹಾಕಿ.
ಪರವಾಗಿಲ್ಲ, ಹಿಂಗೂ ಮಾಡೋದಿಲ್ಲ.
ಸ್ವಲ್ಪ ಸ್ವಲ್ಪ ಹಾಕೋ.
ಹಂಗೆ.
ಆಯ್ತು, ಮಾಡು ಮಾಡಲ್ಲಿ.
ದೇವತಾಭ್ಯೋ ನಮಸ್ತುಭ್ಯಂ ರಶ್ಚ ನಿತ್ಯಾನ್ನಸ್ವರೂಪಾಯ ಜಲಂ ಜಲಾಂತಕಾಯ ಸ್ವರೂಪಾಯ ಸರ್ವದೋಷಪರಿಹಾರಕಾಯ ದೃಷ್ಟಿದೋಷಪರಿಹಾರಕಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಅಲ್ಲಿ ಒಂಬತ್ತು ಬರೋಷ್ಟು ಖಾಲಿ ಆಗ್ಬೇಕದು.
ನಮೋ ದೇವದೇವಾಯ ಸ್ವರೂಪಂ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಸ್ವರೋಂ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಎಲ್ಲದಕ್ಕೂ ಖಾಲಿ ಆಗ್ಬಿಡ್ಬೇಕಂತೆ.
ಲಾಸ್ಟಲ್ಲಿ
ಮಧ್ಯಕ್ಕೆಲ್ಲ ಹಾಕ್ಬಿಡು,
ಲಾಸ್ಟಲ್ಲಿ ಇದು ಫುಲ್ಲು ಉಯ್ದ್ಬಿಡು.
ಅದಕ್ಕೆ ಹಾಕ್ಬಿಡು.
ಮಧ್ಯಕ್ಕೆಲ್ಲ ಹಾಕ್ಬಿಡು.
ಫುಲ್ಲು
ಅಲ್ಲಾಡ್ಸ್ಬಿಟ್ಟು ಉಯ್ಯಪ್ಪ.
ಕಲ್ಗಾಡ್ಸ್ಬಿಟ್ಟು ಕಲ್ಗಾಡ್ಸ
ಬಗ್ಗಿಸ್ಬಿಡು. ಅಲ್ಲಾಡ್ಸಮ್ಮ ಸಾಕು.
ಅಲ್ಲಾಡ್ಸಮ್ಮ ಅಂದ್ರೆ
ಹಾಕಿ, ಎಲ್ಲ ಹಾಕಿ.
ಮಧ್ಯಕ್ಕೆ ಹಾಕೋ. ಹಾಂ,
ನದಿಯಿಂದ ದಬಾಕಿ,
ಅಲ್ಲಿ
ಅಲ್ಲಿ ಏ ಅಲ್ಲಿ ದಬಾಕಪ್ಪ
ಆ ಕಡೆಗೆ.
ಪಾತ್ರೆ ಪಕ್ಕ ದಬಾಕಿ, ತುಳಿಬೇಡಿ.
ಅಲ್ಲಿ.
ಅರ್ಶಿನ ಕುಂಕುಮ
ಎಲ್ಲ ಮಿಕ್ಸ್ ಮಾಡಿಬಿಡ್ಲಾ?
ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕಿ, ಖಾಲಿ ಮಾಡ್ಬಿಡಿ ಸಾಕು. ಇದು ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಎಲ್ಲದಕ್ಕೂ ಸಾಕಾಗುತ್ತ ನೋಡು.
ನಮೋ ದೇವದೇವಾಯ ಸ್ವರೂಪಾಯ ನಮೋ
ನೀನು ಅಷ್ಟೇ
ನಮ್ದೇ ಲಾಸ್ಟ್ ಪಿಕ್ಚರ್.
ದೇವತಾಭ್ಯೋ ನಮಃ.
ನಾನು
ಹರಿದ್ರಾಚೂರ್ಣ ಕುಂಕುಮಾಕ್ಷತಾಂ ಸಮರ್ಪಯಾಮಿ.
ಹಾಕ್ತಾ ಇದ್ದೀನಮ್ಮ.
ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಏ, ಯಾಕೆ ಮನೆಗೆ ಹೋಗಿ ಚಿತ್ರಾನ್ನ ಮಾಡ್ಕೋಬೇಕೇನು? ಹಂಗೇನಿಲ್ಲ ಕಣಿರಪ್ಪ, ಎಲ್ಲ ಈಕ್ವಲ್ ಇರೋದು. ಅದು ಮಿಕ್ಕೋಯ್ತದೆ ಅಂತ ಅದಕ್ಕೆ ಸುರ್ಸೋದು.
ನಮೋ ದೇವತಾಭ್ಯೋ ಅದನ್ನು ದಬಾಕಿ.
ಕೈಯೆಲ್ಲ ಹಾಕಮ್ಮ.
ಆಯ್ತಾ? ಹೂವು ಎಲ್ಲ ಇಡ್ಕೆ ಇಟ್ಕೆ ಬನ್ನಿ. ಹೇಳೋದು
ಇಲ್ಲಿ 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 ಅಲ್ಲಿ ನೆಪಕ್.
ಎಲ್ಲಾಡ್ಕೆ.
ಅಲ್ಲ, ಇಲ್ಲಿ ಬನ್ನಿ ನೀವು. ಅಲ್ಲೇನು ಮಾಡ್ತಿದ್ದೀರಿ? ಅವ್ರೇನೋ ಹುಡುಗಿಯರು ಮಾಡ್ಕೊತಾರೆ ಬಿಡಿ. ಸುಮ್ಮನೆ ಕಾಮಿಡಿ, ಬೇಜಾರು ಮಾಡ್ಕೋಬೇಡಿ.
ಏ, ಇಲ್ಲಿ ಇಡಬೇಕು
ಇಲ್ಲ ಇಲ್ಲ,
ಹಾಂ, ಬಾಳೆ ಎಲೆ ಹೆಂಗೆ ತುದಿದೆ, ಎಲೆ
ಒಂದೊಂದಕ್ಕೆ. ಹಾಂ,
ಆ ಕಡೆಗೆ ಹಂಗೆ ತಿರುಗಿಸು, ಎಲ್ಲ ಅಡಿಕೆ ಹಂಗೆ ತಿರುಗಿಸು.
ಎಲೆ ಅಡಿಕೆ ಹಂಗೆ ಇರ್ಬೇಕು.
ಹಾಂ, ಹಂಗೆ, ಹ್ಞೂ, ಹಂಗೆ ತಿರುಗಿಸು.
ಎಲೆ ಅಡಿಕೆ ಹಂಗೆ ತಿರ್ಸ್ಕೊಡಿ.
ಎಲ್ಲದಕ್ಕೂ ಹಂಗೆ ತಿರುಗಿಸ್ಬೇಕು.
ಅಲ್ಲ, ಅದು ಮಧ್ಯೆ ಮಡಿಗೆ ಅನ್ನದ ಅನ್ನದ ಪಕ್ಕ. ಹಾಂ, ಅಲ್ಲಿ ಮೆತ್ತಿಗೆ ಮೆತ್ತಿಗೆ
ನಿಧಾನ ನಿಧಾನ ಹಿಡ್ಕೊ ಸಿದ್ದಣ್ಣ, ಚಟ್ಟೆ ಹಿಡ್ಕೊ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಇದು ಎರಡು ಕೈಲಿ ಎತ್ತೆತ್ತಿಡು, ಎರಡು ಕೈಲಿ.
ಬೀಳ್ಸ್ಬೇಡ.
ಬಿಡಿ, ಒಂದು ಇಟ್ಕೊಂಡು ಆ ಕಡೆ ತಿರ್ಸಿ, ಆ ಕಡೆ ತಿರ್ಸಿ, ಆ ಕಡೆ ತಿರ್ಸಿ, ಹಂಗೆ ನಿಧಾನಕ್ಕೆ ಮಾಡಿ.
ಹಂಗೆ ಆ ಕಡೆ ಆ ಕಡೆ. ಹಾ, ನಿಮ್ ನಿಮ್ಮ ಕಡೆ ತಿರ್ಸ್ಕೊಳ್ಳಿ.
ಓಂ ನಮೋ ದೇವತಾಭ್ಯೋ.
ಬಿಡ ಬಿಡ ಬಿಡ.
ಓಕೆ, ತೊಳ್ಕೊಂಬ.
ಇಲ್ಲ ಇಲ್ಲ ಅಂಕಲ್, ಸಿಗಾಕ್ಸ್ಕೊಂಡಿದ್ದಾನೆ.
ಆಲ್ಸೋ ಇವತ್ತು ರೋಹನ್ದು ಬರ್ಡೇ ಇತ್ತು. ಸೊ ನಾವು ಯಾರೂ ಸೆಲೆಬ್ರೇಟ್ ಮಾಡಿರಲಿಲ್ಲ. ಬೆಳಗ್ಗೆಯಿಂದ ಕೇಕ್ ತೊಗೊಂಡು ಬಂದು ನಮ್ಮ ಆಂಟಿ ಆಲ್ರೆಡಿ ಇಟ್ಟಿದ್ರು. ಆ, ಪೂಜೆ ಮುಗ್ದಿದ ತಕ್ಷಣ ಕಟ್ ಮಾಡ್ಸೋಣ ಅಂತ. ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಇನ್ನೇನು ಆಗೋಗ್ತಾ ಇತ್ತು ಅವತ್ತಿನ ದಿನ. ಬಟ್ ಅದಕ್ಕೆ ಮುಂಚೆನೇ ನಾವು ಕೇಕ್ ಕಟ್ ಮಾಡಿಸಿದ್ವಿ. ಅವನಿಗೆ ಫುಲ್ಲು ದೊಡ್ಡ ಕೇಕ್ ತಂದಿದ್ರು ನಮ್ಮ aunty, but we were not suppose to eat, even though it was eggless. ನಾವು ತಿನ್ನಂಗೆ ಇರಲಿಲ್ಲ, ನಾನು ತಿನ್ನಲಿಲ್ಲ. ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಟ್ರೈ ಮಾಡಿದೆ ಅಷ್ಟೇ. ಆ್ಯಂಡ್ ನಾವೆಲ್ಲರೂ ಸೇರ್ಕೊಂಡು ಅವ್ನಿಗೆ ಕೇಕ್ ಕಟ್ ಮಾಡಿಸಿದ್ವಿ.
And the main main program of the day, ನಾವೆಲ್ಲ ಇದ್ದು, I mean ನಾವೆಲ್ಲ ಸೇರಿ ಅಲ್ಲೊಂದು ಡಾನ್ಸ್ ಮಾಡಿಲ್ಲ ಅಂತಂದರೆ how's it even a complete event? So ಫಸ್ಟೇ ಸಿದ್ದು ನನ್ನ ಹತ್ರ ಹೇಳ್ದ, ಈ ಥರ ಸೌಂಡ್ ಸಿಸ್ಟಮ್ ತರೋಣ ಅಕ್ಕ, ಡ್ಯಾನ್ಸ್ ಎಲ್ಲ ಮಾಡೋಣ ನೈಟಲ್ಲಿ ಅಂತ. ನಾನು ಓಕೆ ಓಕೆ ಅಂದಿದ್ದೆ, ಮಮ್ಮಿ ಬೇಡ ಅಂದಿದ್ರು. But somehow it ended up like ನಾವು ಸೌಂಡ್ ಸಿಸ್ಟಮ್ನ ತರಿಸಿದ್ವಿ. ಆ್ಯಂಡ್ ಅದಾದಮೇಲೆ ಇಡೀ ಇವೆಂಟಲ್ಲಿ ಸರ್ಪ್ರೈಸಿಂಗ್ಲಿ ಜೋಶ್ಫುಲ್ ಆಗಿದ್ದಿದ್ದು ಚಿನ್ನು. I mean ಜೀವನದಲ್ಲಿ ನಿಂಗೆ ಇಷ್ಟು ಜಿಗುಪ್ಸೆ ಥರ ಇರ್ತೀಯ ಯಾವಾಗಲೂ, ಡಾನ್ಸ್ ಅಂತ ಬಂದಿದ್ದ ತಕ್ಷಣ ಅವಳು ಜೋಶ್ ನೆಕ್ಸ್ಟ್ ಲೆವೆಲ್ ಇತ್ತು. ಲೈಕ್ ನಾವೇ ಅನ್ಎಕ್ಸ್ಪೆಕ್ಟೆಡ್ ಆಗಿದ್ವಿ. ನಾನು ಮ- ಆ, ಅವಲಕ್ಕಿ ಮತ್ತು ಮೊಸರು ತಿಂದ್ಬಿಟ್ಟು ಆ, ಆಚೆ ಕಡೆ ಕೈ ತೊಳೆಯೋಣ ಅಂತ ಬರ್ತಿದ್ದೀನಿ, ನೋಡಿದ್ರೆ ಓಡ್ಕೊಂಡು ಬರ್ತಿದ್ದಾಳೆ ನನ್ನ ಡಾನ್ಸ್ಗೆ ಕರ್ಕೊಂಬರೋಕ್ಕೆ. ನಾನು ಕೈನೂ ತೊಳೆದಿಲ್ಲ. ಆವಾಗ ಇಲ್ಲುಮಿನಾಟಿ ಸಾಂಗ್ ಬರ್ತಾಯಿತ್ತು, ಅವಾಗ ನಾನು ಹಂಗೆ ಓಡ್ ಬಂದ್ಬಿಟ್ಟು ಡಾನ್ಸ್ ಮಾಡಿದ್ದೀನಿ. ಅದಾದಮೇಲೆ ಹೋಗಿ ಕೈಯೆಲ್ಲ ತೊಳ್ಕೊಂಡು ಬಂದು ಆಮೇಲೆ ಪ್ರಾಪರಾಗಿ ಇವಾಗ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. I hope ಈ ಸಾಂಗ್ ಹಾಕಿದ್ದಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು, ಬಟ್ what to do, ಹಾಕೋಕ್ಕಾಗಲ್ಲ, ಕಾಪಿರೈಟ್ಸ್ ಕ್ಲೇಮ್ ಬರುತ್ತೆ. ಆ್ಯಂಡ್ ಈ ಒಂದು ಆಂಟಿನೇ ನಾನು ನಿಮಗೆ ಪ್ರೀವಿಯಸ್ ಫ್ಯೂ ವ್ಲಾಗ್ಸಲ್ಲೂ ಹೇಳಿದ್ದೀನಿ ದಟ್ ನನಗೆ ಡ್ಯಾನ್ಸ್ ಇನಿಷಿಯಲಿ ಹೇಳ್ಕೊಟ್ಟಿದ್ದೆ ಈ ಆಂಟಿ ಅಂತ. ಸೊ ಅವರು ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ಎಲ್ಲೋ ಜೋಗಯ್ಯ ಆ ಸಾಂಗ, ಹಾಂ ಚಿಕ್ಕುಬುಕ್ಕು ರೈಲು. ಸೊ ಆ ಚಿಕ್ಕುಬುಕ್ಕು ರೈಲ್ಗೆ ಇವರೇ ಕೊರಿಯೋಗ್ರಫಿ ಮಾಡಿ ನನಗೆ ಹೇಳ್ಕೊಟ್ಟಿದ್ದು. ಅದಕ್ಕೆ ಸೆಕೆಂಡ್ ಪ್ರೈಸ್ ಕೂಡ ಬಂತು. ಅಲ್ಲಿಂದನೇ ಮೋಸ್ಟ್ಲಿ ನನಗೆ ಡ್ಯಾನ್ಸ್ ಮೇಲೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ನನ್ನ ಕ್ಲಾಸಸ್ ಎಲ್ಲ ಜಾಯಿನ್ ಆದೆ. ಸೊ ಅವರಿದ್ದಲ್ಲಿ ಜೋಶ್ is next level. ಅವ್ರು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. You will see that in this vlog. ಅಂದರೆ ಒಂದೇ ಬೇಜಾರು ಏನಂದರೆ ನಾನು ಅದಕ್ಕೆ ಸಾಂಗ್ ಹಾಕೋಕ್ಕಾಗಲ್ಲ, ನೀವೇ ಕಂಡುಹಿಡಿಬೇಕು ಯಾವ ಸಾಂಗು ಅಂತ. I think ಇದು ಮ್, ಇದು ಹೇಳ್ತೀನಿ ಯಾವ ಸಾಂಗ್ ಅಂತ, ಮೇಲೆಲ್ಲ ತಳಕು ಬಳಕು ಸುಂದರಿ ಆ ಸಾಂಗ್ ಇದು. ಸೊ ರೋಹನ್ ಮತ್ತು ಆರ್ಯ ಫಸ್ಟ್ ಟೈಮ್ ಈ ಥರ ಡ್ಯಾನ್ಸ್ ಮಾಡ್ತಾ ಇರೋದು ನಾವು ನೋಡ್ತಾ ಇರೋದು. Because last time ನಾವು ಇದೇ ಊರಲ್ಲೇ ಡ್ಯಾನ್ಸ್ ಮಾಡಿದಾಗ I don't remember the event, but ತುಂಬ ಹಿಂದೆಗಡೆ ಅವ್ರಿನ್ನ ಚಿಕ್ಕ ಚಿಕ್ಕವರಾಗಿದ್ರು. ಬಟ್ ಇಲ್ಲಿ ಮಾತ್ರ ಮಸ್ತಾಗಿ ಡ್ಯಾನ್ಸ್ ಮಾಡಿದ್ರು. ನಾವು ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ. ಮಮ್ಮಿನೇ ಹೆಂಗೆ ಹೇಳಿದ್ವಿ, ಮಮ್ಮಿ ಹೆಂಗೆ ಡ್ಯಾನ್ಸ್ ಮಾಡಿದ್ರು, ನಮ್ಮ ತಾತ ಹೆಂಗೆ ಡ್ಯಾನ್ಸ್ ಮಾಡಿದ್ರು ಅಂತ ಎಲ್ಲ ಇರುತ್ತೆ ಈ ವ್ಲಾಗ್. ಮಮ್ಮಿ ಹೆಂಗೆ ಅಂತಂದರೆ ಎಳಿಬೇಕು ನಾವು ಡ್ಯಾನ್ಸ್ ಮಾಡೋಕ್ಕೆ, ಮಾಡಿ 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 ಅಂತ ಫೋರ್ಸ್ ಮಾಡಬೇಕು, ಅವಾಗಲೇ ಅವ್ರು ಹೋಗಿ ಡ್ಯಾನ್ಸ್ ಮಾಡೋದು. ಇಲ್ಲಾಂದರೆ she will be like escape ಆಗೋಕ್ಕೆ ನೋಡ್ತಾ ಇರ್ತಾರೆ. ಬಟ್ ಈ ಸಲ ನಾವು ಬಿಟ್ಟಿಲ್ಲ. ಮಂಡಿ ನೋವು ಅದು ಇದು ಅಂತ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನೀವು ಡ್ಯಾನ್ಸ್ ಮಾಡಬೇಕಷ್ಟೇ ಅಂತ. ನಾನು ಅವ್ರ ಬ್ಯಾಗೆಲ್ಲ, ಆ ಬ್ಯಾಗ್ ಒಂದು ನಮ್ಮ ಮಮ್ಮಿ ಏನಂತಾರೆ, ಆ ಬ್ಯಾಗ್ನ ಒಳ್ಳೆ ಚಿನ್ನದ ಥರ ನೋಡ್ಕೊಂಡಿದ್ದಾರೆ. ಅವ್ರ ಫೋನು, ದುಡ್ಡು, ಏನೇನು ಇಂಪಾರ್ಟೆಂಟ್ ಕೀಸ್ ಇತ್ತು, ಐಟಮ್ಸ್ ಇತ್ತು, ಎಲ್ಲ ಅದೊಂದು ಬ್ಯಾಗಲ್ಲಿತ್ತು. ನಾನು ಇಟ್ಕೋತೀನಿ ಪರವಾಗಿಲ್ಲ ಅಂತ ನಾನು ಈಸಿಟ್ಕೊಂಡು ಆಮೇಲೆ ಡ್ಯಾನ್ಸ್ ಮಾಡ್ಸೋಕೆ ಟ್ರೈ ಮಾಡಿದ್ವಿ. ಆಮೇಲೆ ಹಂಗೆ ಸೈಡಲ್ಲಿ ಸಿಂಕ್ ಆಗ್ಬಿಟ್ರು ಡ್ಯಾನ್ಸ್ ಮಾಡ್ದೇನೆ. ಆ್ಯಂಡ್ ಖುಷಿಮಾ is edition ಈ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ನಲ್ಲಿ, because ಅವಳು ಫಸ್ಟ್ ಟೈಮ್ ಇವ್ರನ್ನೆಲ್ಲರನ್ನೂ ಆಲ್ಮೋಸ್ಟ್ ನೋಡ್ತಾ ಇರೋದು. ಸೊ ಅವಳು ತುಂಬ ನಾಚ್ಕೋತಾ ಇದ್ಲು ಡ್ಯಾನ್ಸ್ ಮಾಡೋಕ್ಕೆ. ನಾನು ಅಲ್ಲಲ್ಲಿ ಎಳ್ದು ಎಳ್ದು ಎಳ್ದಿಲ್ಲ, ಮಾಡು ಡ್ಯಾನ್ಸ್ ಮಾಡು, ನನ್ನ ಜೊತೆ ಮಾಡು, ನನ್ನ ಜೊತೆ ಮಾಡು ಅಂತ ಡ್ಯಾನ್ಸ್ ಮಾಡಿಸಿದ್ವಿ. ಆ್ಯಂಡ್ ಇವಾಗ ಅಸ್ಲಿಯಾಗಿ ನಮ್ಮಮ್ಮ ಡ್ಯಾನ್ಸ್ ಮಾಡ್ತಾರೆ.
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲ್ಕೋ ಕುಂತೆ ಯಾಕಂತ ಹೇಳಿ ಕುಲುಕು, ಬಳುಕಬೇಡ ಬಳುಕಬೇಡ ಸಿಲ್ಕು.
I hope ಈ ಒಂದು ಟೆನ್ ಲೆವೆನ್ ಸೆಕೆಂಡ್ಸ್ಗೆ ನನಗೆ ಕಾಪಿರೈಟ್ಸ್ ಬರಲ್ಲ ಅಂತ I really hope. ಇಲ್ಲಾಂದರೆ ಆ ಕ್ಲಿಪ್ಪಿಂಗ್ನ ಅವರೇ ಡಿಲೀಟ್ ಮಾಡ್ಕೊಳ್ತಾರಷ್ಟೇ. ಆ್ಯಂಡ್ ಯಾಕೆ ಈ copyright thing is so serious ಅಂತ ನಂಗೆ ಅರ್ಥನೇ ಆಗಲ್ಲ, because I can't show you raw ಎಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ತೀವಿ ಏನು ಅಂತ. ತಮಟೆ ಇರುವಾಗ ಅದೇನು ಕಾಪಿರೈಟ್ಸ್ ಬೀಳಲ್ಲ, ಆರಾಮಾಗಿ ಹಾಕ್ಬೋದು. ಬಟ್ ನಾವಿಲ್ಲಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಕಾಪಿರೈಟ್ಸ್ ಬೀಳುತ್ತೆ ಅಂತ ನಮ್ಗೆ ಆಲ್ರೆಡಿ <laughs> ನಂಗೆ ಗೊತ್ತು. ಆ್ಯಂಡ್ ಸಿದ್ದು ಅಂತೂ ನೆಕ್ಸ್ಟ್ ಲೆವೆಲ್ ಡ್ಯಾನ್ಸ್ ಮಾಡ್ತಾನೆ. ಅವನ್ನ ಲಿಟ್ರಲಿ ಅವ್ನ ಫ್ರೆಂಡ್ಸು ಕಾಲ್ ಮಾಡಿ ಕರೀತಾರೆ ಡ್ಯಾನ್ಸ್ ಮಾಡೋಕ್ಕೆ ಅಂತಾನೆ.
ಅವ್ನು ಮಾಡೋ ಡ್ಯಾನ್ಸು, ಅವ್ನು ಕೊಡೋ ಎಕ್ಸ್ಪ್ರೆಷನ್ನು, ಯಾಕೋ ಹಿಂಗೆ ಮುಖ ಮಾಡ್ಕೊಳ್ತೀಯ ಅಂತ ನಾವೇ ಒಂದು ಸಾವಿರ ಸಲ ಕೇಳ್ತೀವಿ. ಬಟ್ ಸ್ಟಿಲ್ ಹೀಸ್ ಲೈಕ್ ಹಂಗೇನೆ. ಅವ್ನು ಡ್ಯಾನ್ಸ್ ಮಾಡ್ಬೇಕಂದ್ರೆ ಅವ್ನ ಫೇಶಿಯಲ್ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿಬಿಡುತ್ತೆ, ಅವ್ನ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗಿಬಿಡುತ್ತೆ. ರೈಟ್ ಆನ್ ಟೈಮ್ ನಾನು ಇದು ಹೇಳ್ಬೇಕಾದ್ರೆ ಅವ್ನ ಎಕ್ಸ್ಪ್ರೆಷನ್ ಹೆಂಗೆ ಚೇಂಜ್ ಆಯಿತು ನೋಡಿ. ಸೊ ಹಾಗೆ ನಾವು ಮಸ್ತಿ ಮಾಡಿದ್ವಿ ರಾತ್ರಿ ಎಲ್ಲ. Like we were dead tired, ಯಾಕಂದರೆ ಇವತ್ತು ಇಡೀ ದಿನ ನಾವು ಮನೆ ಕ್ಲೀನ್ ಮಾಡಿದ್ದೀವಿ, ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀವಿ, ಬೆಳಗ್ಗೆಯಿಂದ ಎಷ್ಟು ಬ್ಯುಸಿ ಇದ್ದೀವಿ, ಸರಿಯಾಗಿ ಊಟ ತಿಂಡಿ ಮಾಡಿಲ್ಲ. ಬಟ್ ಸ್ಟಿಲ್ ಡ್ಯಾನ್ಸ್ ಅಂತ ಬಂದಿದ ತಕ್ಷಣ ಎಲ್ಲರೂ ಎಷ್ಟು ಜೋಶ್ಫುಲ್ಲಾಗೆ ಬಂದರು ಡ್ಯಾನ್ಸ್ ಮಾಡೋಕ್ಕೆ ಅನ್ನೋದು. ಸೊ ಹ್ಯಾಪಿ ಅಲ್ಲಿ ನೋಡಿ ಎಲ್ಲರನ್ನೂ. ಆ್ಯಂಡ್ ನೆಕ್ ನನಗೆ ನೆಕ್ಸ್ಟ್ ಲೆವೆಲ್ ಜೋಶಿತ್ತು, ಬಟ್ ಸ್ಟಿಲ್ ಅಷ್ಟೊಂದು ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಲೈಕ್ ಚಿನ್ನು, ಸಿದ್ದು, ನಮ್ಮ ಆಂಟಿ ಮುಂದೆ ಎಲ್ಲ ನಾವೇನು ತಾನೇ ಡ್ಯಾನ್ಸ್ ಮಾಡೋಕ್ಕಾಗುತ್ತೆ ಹೇಳಿ, ಅವರೆಲ್ಲ ಪ್ರೋ. ಸೊ ನಾವು ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ವಿ. I think one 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 or two ಅವರ್ಸ್ಗೇನೋ don one two hours ಅಷ್ಟೊಂದು ಹೋಗಿರಲ್ಲ, one one and half hour dance ಮಾಡಿರ್ತೀವಿ. ಮಸ್ತ್ ಡ್ಯಾನ್ಸ್ ಮಾಡಿದ್ವಿ. ಆ್ಯಂಡ್ ಪ್ಲೇ ಲಿಸ್ಟ್ಗೆ ಅಂತ ವೇದು ಮತ್ತು ಇನ್ನೊಂದು ಅಣ್ಣ ಇದ್ದಾರೆ, ಪ್ರಮೋದ್ ಅಣ್ಣ ಅಂತ, ಅವರೇ ಹಾಡೆಲ್ಲ ಹಾಕ್ತಾಯಿದ್ರು. ಸೊ ಅವ್ರು ಹಾಕಿದ್ದ ಹಾಡಿಗೆ ನಾವು ಡ್ಯಾನ್ಸ್ ಮಾಡ್ತಾಯಿದ್ವಿ. ಜೋಶ್ ನೋಡಿ ನೋಡಿ ಜೋಶ್ ನಮ್ಮ ಆಂಟಿ, ಆ ಲೆವೆಲ್ ಜೋಶಲ್ಲಿ ನಾವು ಡ್ಯಾನ್ಸ್ ಮಾಡಿದ್ದೀವಿ. ಯಾವಾಗ ಮುಗೀತೆ ಅಂತಲೇ ಅನಿಸ್ತಾನೆ ಇರಲಿಲ್ಲ. ಬಟ್ ಸ್ಟಿಲ್ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳಬೇಕಾಗಿತ್ತು. ಬೆಳಗ್ಗೆನೇ ಪೂಜೆ ಮಾಡೋಕ್ಕೆ ಹೋಗಿ ಮನ್ಕೊಳಕ್ಕೆ ಮನಸ್ಸೇ ಇರಲಿಲ್ಲ. ಡ್ಯಾನ್ಸ್ ಬಿಟ್ಟು ಹೋಗಿ ಮನ್ಕೊಳಕ್ಕೆ ಮನಸ್ಸೇ ಇರಲಿಲ್ಲ literally. But still we have to do it. ನನಗೆ ಅಷ್ಟೊಂದು ಸುಸ್ತು ಆಗಿರಲಿಲ್ಲ. ಡ್ಯಾನ್ಸ್ ಮಾಡೋಕ್ಕೆಲ್ಲ ಸುಸ್ತು ಗಿಸ್ತು ಎಲ್ಲ ಏನಿರಲ್ಲ. ನಮ್ಮ ತಾತನೂ ಡ್ಯಾನ್ಸ್ ಮಾಡಿದ್ರು. ಅದಾದಮೇಲೆ ಆಮೇಲೆ ಸ್ಲೋಲಿ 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 ಸ್ಟಾಪ್ ಮಾಡಿದ್ವಿ ನಾವು ನಿಧಾನಕ್ಕೆ. ನಿಮ್ಮೆಲ್ಲರಲ್ಲೂ ಇರುವಂಥ ಕ್ಯೂರಿಯಸ್ ಕ್ವಶನ್ ಏನಂದರೆ, ಮನೆ ಕಟ್ಟಕ್ಕೆ ಎಷ್ಟಾಯಿತು ಅಂತ ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಕೂಡ ಕೇಳಿದ್ದೀರಾ. ನಾವು ಇನ್ನೂ ಲೆಕ್ಕ ಹಾಕಿಲ್ಲ. ಆ್ಯಂಡ್ ನಮ್ಮ ಮಮ್ಮಿಗೆ ಹೇಳಿದ್ದಾರೆ ಯಾರೋ ದಟ್ ನಾವು ಲೆಕ್ಕ ಹಾಕಬಾರ್ದು, ಮನೆ ಕಟ್ಟಕ್ಕೆ ಎಷ್ಟಾಯಿತು ಚ ಖರ್ಚು ಅಂತ ಲೆಕ್ಕ ಹಾಕಬಾರ್ದು, ಒಂದು ಅಂದಾಜಿಗೆ ನಮಗೆ ಗೊತ್ತು ಎಷ್ಟು ಖರ್ಚಾಗಿದೆ ಅಂತ. ಸೊ ಅದನ್ನೇ ನಾವು ಇಟ್ಕೊಂಡು ಹೋಗ್ತೀವಿ. We will not count it. I don't know ಇದು ಎಷ್ಟು ಮಟ್ಟಿಗೆ ನಿಜ ಅಥವಾ ಏನು ಅಂತ, ಎಷ್ಟಾಗಿದೆ ಅಂತ ಕೌಂಟ್ ಮಾಡ್ಬೋದಾ ಇಲ್ವಾ ಅಂತ ನೀವು ಹೇಳಿ ಕಮೆಂಟ್ಸಲ್ಲಿ, ಕೌಂಟ್ ಮಾಡ್ಬೋದಾ ಇಲ್ವಾ ಅಂತ. But we have not counted it. ಎಷ್ಟಾಗಿದೆ ಏನು ಇನ್ ಡೀಟೇಲ್ ಕೌಂಟ್ ಮಾಡಿಲ್ಲ, ಬಟ್ ಒಂದು ಅಂದಾಜು ಮೇಲೆ ನಮಗೆ ಗೊತ್ತು ಎಷ್ಟು ಖರ್ಚಾಗಿದೆ ಅಂತ. ಆ್ಯಂಡ್ ಅದನ್ನು ಪಬ್ಲಿಕಲ್ಲಿ ಹೇಳೋದು ಅಷ್ಟು ನನಗೂ ಕಂಫರ್ಟಬಲ್ ಇಲ್ಲ. ನೋಡೋಣ, ಮುಂದೆ ಯಾವತ್ತಾದರೂ ಒಂದಿನ ನನಗೆ ಓಕೆ ಶೇರ್ ಮಾಡ್ಬೋದು ಅಂತ ಅನ್ಸಿದ್ರೆ ನಾನು ಖಂಡಿತ ಶೇರ್ ಮಾಡ್ತೀನಿ. ಬಟ್ ನಿಮ್ಗೇನು ಅನ್ಸುತ್ತೆ ಎಷ್ಟಾಗಿರ್ಬೋದು ನಮ್ಮ ಮನೆ ಕಟ್ಟಕ್ಕೆ ಅನ್ನೋದನ್ನ ಕಮೆಂಟ್ಸಲ್ಲಿ ಹೇಳಿ ನೋಡೋಣ, ಎಷ್ಟು ಮಟ್ಟಿಗೆ ನೀವೆಲ್ಲ ಗೆಸ್ ಮಾಡ್ತೀರಾ ಅಂತ. I will just see. ಅದಾದಮೇಲೆ ನಾವು ಸ್ಲೋಲಿ ಸ್ಲೋಲಿ ಸಾಂಗ್ಸ್ ಎಲ್ಲ ಮುಗಿತಾ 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 ಬಂದಾಗ we also lost so much of interest dance ಮಾಡಬೇಕು ಅಂತ. ಆ್ಯಂಡ್ ಎಲ್ಲರೂ ಒಬ್ಬರೇ ಮನೆಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿಂದ ನಾವು ಹೋಗಿ ರೆಸ್ಟ್ ಮಾಡಿ ಬೆಳಗ್ಗೆ ಬೇಗ ಎದ್ದೇಳಬೇಕು, because ಬೆಳಗ್ಗೆ ಬೇಗನೆ ಪೂಜೆ ಸ್ಟಾರ್ಟ್ ಆಗುತ್ತೆ.
ಸಾಯಂಕಾಲದಿಂದ ನಾನು ನಿಮ್ಮ ಹತ್ರ ಟೈಮ್ ಮಾತಾಡೋಕೆ ಟ್ರೈ ಮಾಡ್ತಿದ್ದೀನಿ, ಆದರೆ ಮಾತಾಡೋಕ್ಕೆ ಆಗಿಲ್ಲ. ಆ್ಯಂಡ್ ನಾನು ನನ್ನ ಓ ಟಿ ಟಿ ಡಿ ಅಲ್ಲ ಓ ಟಿ ಡಿನೂ ತೋರಿಸಿಲ್ಲ ಏನು ಹಾಕೊಂಡಿದ್ದೀನಿ ಅಂತ. ಸೊ ಹಿಂಗೆ ಬಾಚಿ ನಮ್ಮ ಬೆಳಕು ಕಾಣುತ್ತೆ, ನನ್ನ ಮೇಲೆ ಲೈಟ್ ಬೀಳುತ್ತೆ. ಅದಕ್ಕೆ ರಂಗೋಲಿ ನಾವು ಪೂರ್ತಿ ಡಿಸ್ಟರ್ಬ್ ಮಾಡ್ತಿದ್ದೀವಿ.
ಅಕ್ಕ, ನಿಮ್ಗೊಂದ್ ಸಣ್ಣ ಕೋಲ್ ಕೊಡ್ತೀರ ಅಕ್ಕ?
ಬಟ್ ಸ್ಟಿಲ್
ರಂಗೋಲಿ ಟಚ್ ಮಾಡಿದ್ರೆ ಮಾತ್ರ ಹೆಂಗ್ ಬಡಿರಿ ಅಂದ್ರೆ
ಯಾಕ ಇಷ್ಟು ಹೊಟ್ಟೆ ಕಿಚ್ಚು?
ಏ ಲಾಗ್ ಮಾಡೆ, ಲಾಗ್ ತರ ಇಟ್ಕೋ. ಯಾಕೆ
ಬ್ಲಾಕ್ ಕಣೆ, ಹಿಂಗಿಂದ ತೋರ್ಸು, ಇಲ್ಲ ಹಿಂಗಿಂದ ತೋರ್ಸು,
ಅದು ಹೊಡೆದಾಗ ಸೋಳ್ ಮಾತ್ರ ಬರ್ಬಾರ್ದು, ಆದ್ರೆ ಚುರುಕ್ ಅನ್ಬೇಕು.
ಹಿಂಗಿದೆ ತೋರ್ಸ್ಲಾ?
ಹೆಂಗಾದ್ರೂ ತೋರ್ಸು.
ನೋಡಿ, ವ್ಲಾಗಲ್ಲಿ ಮಾಡಿದ್ದು ಹಾಕೊಂಡಿದ್ದಾಳೆ ಆಲ್ರೆಡಿ.
ತೋರಿಸಿದ್ದು ಚೈನ್
ಹ್ಮ್
ಹಿಂಗೆ ಚೆನ್ನಾಗಲ್ಲ.
ಹ್ಮ್
ಅಷ್ಟೊಂದು ಕೇರ್ ಅಣ್ಣ ಚಿನ್ನು ಬಿದ್ದೋಗ್ತಾಳೆ ಅಂತ.
ಮತ್ತೆ ಅಣ್ಣ ನಡಿಯಣ, ನನಗೆ ಹಾಕೋದು ಆಮೇಲೆ ಗೇರ್ಗೆ ಹಣ ಎತ್ತಣ
ಬರೀ ಡೌಗಳು, ಬರೀ ಡವು, ಬರೀ ಡೌಗಳೇ.
ನಾನು ಡಾಬೆಲ್ಲ ಹಾಕಿಲ್ಲ, ಸಿಂಪಲ್ ಆಗಿಡೋಣ, ಹಳೆ ಸ್ಟೈಲ್ ಲಂಗ ದಾವಣಿ ಥರ ಇಡೋಣ ಅಂತ ಡಾಬೆಲ್ಲ ಹಾಕ್ಲಿಲ್ಲ, ಹಿಂಗೆ ಸಿಂಪಲ್ ಆಗಿದೆ.
ಗಾಡಿ ಅಂತ ಆಮೇಲೆ. ಹಾ ನಾನೇ ಹೊಡ್ತೀನಿ, ತಲೆನೇ ಕಟ್ಸಲ್ಲ.
ಆ್ಯಂಡ್ ಇಷ್ಟು ಇದು ನೆಕ್ ಪೀಸ್ ಮತ್ತು ಓಲೆ ನೋಡಿ ಎಷ್ಟು ಕಾಂಪ್ಲಿಮೆಂಟ್ ಮಾಡ್ತದೆ ನನ್ನ ಅಂತ, ಚೆನ್ನಾಗಿದೆ ಅಲ್ಲ. ಆ್ಯಂಡ್ this is the ಬಳೆ which is ನಾವು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಯಾರು ಇಲ್ಲೆಲ್ಲ ಹೊಟ್ಟೋದ್ರು.
ಚಂದ್ರು ಬಂದೆ.
ನಮ್ಮ ಆಂಟಿ ಫಸ್ಟೇ ಹೋಗಿ ಮಲ್ಕೊಂಡ್ಬಿಟ್ರು, ಉಷಾಕ.
ಸಾಕಾಗಲ್ಲ, ಆಗಲ್ಲ ಅನ್ನೋ ಕೆಲಸ ಎಲ್ಲ ಮಾಡ್ಬೇಕು ಚಂದ್ರು.
ಇನ್ನೊಂದು ಆಂಟಿ ಇವಾಗ ಹೋಗಿ ಮಲ್ಕೊಂಡ್ರು. ಇದ್ದಿದ್ರೆ ಸ್ವಲ್ಪ ಮಾತಾಡ್ಸ್ಬೋದಾಗಿತ್ತು ನಾವು ಆವಾಗಲೇ ನೆನ್ಸ್ಕೊಂಡಿದ್ದಿದ್ರೆ. ಬಟ್ ನಮ್ಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಎಲ್ಲ ಮುಗಿಸಿ ಡಾನ್ಸ್ ಕೂಡ ಮಾಡಿದೀವಿ ನಾವು, ಅದನ್ನು ನೀವು ನೋಡಿರ್ತೀರ. ಅದಾದ್ಮೇಲೆ ಮುಂದೆ ಬಾ, ಅಲ್ಲಿ ನೋಡಿ ಓನರ್ ಅಮ್ಮ ಬಂದರು, owner of the house. So ನಾವೆಲ್ಲ ಡಾನ್ಸ್ ಎಲ್ಲ ಮಾಡಿದ್ವಿ, ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ಅಷ್ಟೇ. ಇನ್ನು ಇವಾಗಲೇ ಎದ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತಿರೋದು. ಹೆಂಗಿತ್ತಮ್ಮ ಡೇ ಒನ್? ಸೂಪರ್.
ಯಾಕೆ ಲಾಕ್ ಆಗ್ತಿಲ್ಲ? ಆಲ್ರೆಡಿ ಲಾಕ್ ಮಾಡ್ಬಿಟ್ಟಲ್ಲ, ಅದಕ್ಕೆ ಲಾಕ್.
ಕೈ ಜಾಯ್ನ್ ಆಗಲ್ಲ ಮೆಹಂದಿ ಹಾಕೋರು ಅಂತ. ಇವ್ ಇವಳನ್ನ ಕೇಳು.
ಮೇಲೆಲ್ಲ ಹೋಗ್ಬಿಡ್ತದೆ ಅಂತ ಹೆಂಗಿತ್ತಮ್ಮ? ಏನಿಲ್ಲ, ಇವ್ರೇನ್ ಗೊತ್ತಾ, ಅಮ್ಮ ಮಗಳು ಹೋಗ್ ಪೂಜೆ ಕೂತ್ಕೊಂಡ್ಬಿಟ್ಟಿದ್ರು, ಎಲ್ಲ ಕೆಲಸ ನಾವೇ ಮಾಡ್ದೋ. ಫುಲ್ಲು ಸುಸ್ತಾಗ್ಬಿಟ್ಟಿದೀನಿ, ಅದಕ್ಕೆ ಅಲ್ಲಿ ಕೂತಿದೀನಿ.
ಭಾರಿ ಮೂರ್ ಅವರ್ ಅಷ್ಟೇ ನಾವು ಕೂತಿದ್ದು.
ಮೂರ್ ಅವರ್ ಅಲ್ಲ, ಬೆಳಗ್ಗೆಯಿಂದ ಕಸ ಗುಡ್ಸೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ನಾನೇ ಮಾಡಿದೀನಿ.
ನಾವೇನ್ ಮಾಡ್ದೋ ನಾವೇನ್ ಮಾಡ್ದೋ
ಸುಮ್ಮನೆ ನಿಂತ್ಕೊಂಡು ನೋಡ್ಕೊಂಡು ರೀಲ್ಸ್ ಮಾಡ್ತಾ ಇದ್ರು.
ನಾನು ಇಷ್ಟು ಕಮ್ಮಿ ಟೈಮ್ಗೆ ಮೆಹಂದಿ ಹಾಕ್ಸ್ಕೊಂಡ್ರು ನೋಡಿ ಇಷ್ಟು ಕಲರ್ ಬಂದಿದೆ. I hope ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಕಲರ್ ಬರುತ್ತೆ ಬರುತ್ತಲ್ಲ ಗಮ್ ಅಂತ ಇದೆ.
ನಿಂಗೆ ಹೀಟ್ ಜಾಸ್ತಿ ಬಿಡು ಬರುತ್ತೆ ನಿಂಗೆ, ಯೂಶಲಿ ಬರುತ್ತಲ್ಲ.
ಮೇಗಿ ಛೀ ಮೆಹಂದಿ ಮೇಗಿ ಮ್ಯಾಗಿ
ಮ್ಯಾಗಿ. ಅಣ್ಣ ಮ್ಯಾಗಿ.
ಸ್ಪ್ರೇ ಸ್ಪ್ರೇ ಹೊಡ್ಕೊಂಡಿರ್ಬೇಕು, ಅದಕ್ಕೆ ಗಮ್ಮಂತಿದೆ.
ಇಲ್ಲ, ಮೆಹಂದಿ ಸ್ಮೆಲ್ಲೇ ಗಮ್ ಅನ್ನುತ್ತೆ. ನೋಡಿ ನಮ್ಮ ಆಂಟಿ ಎಷ್ಟೊತ್ತಲ್ಲಿ ಒಂದು ಗಂಟೆ ಆಗ್ತದೆ ಪಾಪ.
ಎಲ್ರಿಗೂ ಪಾಪ ಮೆಹಂದಿ ಹಾಕೈತೆ ಅಕ್ಕ.
ಆಗ್ತಿದೆ ಮಾಡೋ ಕೆಲ್ಸ.
ಎಲ್ರಿಗೂ ನಂಗೊಬ್ಳಿಗೆ ಮಾನವಣ್ಣ ಹಾಕಿದ್ದು, ಇನ್ನು ಮಿಗ್ದವ್ರಿಗೆಲ್ಲ ನಮ್ಮ ಆಂಟಿನೇ ಹಾಕಿರೋದು. ಚಿನ್ನು ಒಬ್ಳು ಹಾಕ್ಸ್ಕೊಂಡಿಲ್ಲ, ನೀನು ಹಾಕ್ಸ್ಕೊಂಡಿದ್ಯಾ? ಇಲ್ಲ. ಸೋನು, ಉಷಕ್ಕ, ಲತಕ್ಕ, ನಮ್ಮಮ್ಮಿ ಎಲ್ಲರಿಗೂ ನಮ್ಮ ಆಂಟಿನೇ ಹಾಕಿದ್ದು. ಅದನ್ನೇ ಹೇಳ್ತಾ ಇದ್ರು, ಕಲಿಬಾರ್ದು ಈ ತರ ಕಲೆ ಎಲ್ಲ, ಕಲ್ತ್ರೆ ಎಲ್ಲೋದ್ರೂ ಫ್ರೀ ಇರಲ್ಲ. ಅದಕ್ಕೆ ನೋಡಿ ನಾವು ಕಲ್ತೇ ಇಲ್ಲ, ಕಲಿಬಾರ್ದು ಅದಕ್ಕೆ. ಸರಿ, I think ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಾಳೆ ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ಎದ್ದೇಳಬೇಕು, ಐದು ಗಂಟೆಗೆ ಪೂಜೆ ರೆಡಿ ಇರಬೇಕು. ಎಷ್ಟು ಟೈಮ್ ಚಿನ್ನಮ್ಮ?
ಹನ್ನೆರಡು ಮುಕ್ಕಾಲು.
ಹನ್ನೆರಡು ಮುಕ್ಕಾಲು. ಇವಾಗ ಹೋಗು, ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಮಲ್ಕೊಳ್ತೀವಿ ನಾವು. ನಾಳೆದು ನಾಳೆದು ಹೊಸದಾಗೆ ನಾಳೆ ಕವರ್ ಮಾಡ್ತೀನಿ. And yeah, thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.